Hi, welcome back to my channel. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಶಾಪ್ಗೆ ಹೋದೆ. ಅಂದರೆ ಶಾಪ್ಗೆ ಹೋಗೋ ಇವತ್ತು ವರ್ಕರ್ಸ್ ಏನು ಇರಲಿಲ್ಲಲ್ಲ, ವರ್ಕರ್ಸ್ ಎಲ್ಲ ಊರಿಗೆ ಹೋಗಿದ್ದಾರೆ. ಅವ್ರು ಬರೋದಕ್ಕಿನ್ನ ಒಂದು ವೀಕ್ ಆಗುತ್ತೆ. ನಾನು ರೂಪ ಇಬ್ಬರೇ ಇರೋದು.
ಬೆಳಗ್ಗೆ ಬೆಳಗ್ಗೆನೇ ಊದ್ತಾವ್ರೆ, ಯಾಕಂತ ಗೊತ್ತಿಲ್ಲ ನನಗೆ.
26শে জানুয়ারির পরে না হলে হবে না।
ಹಾಂ, ಈಗ ಈ ಬ್ಲೌಸ್ ಕೊಡ್ತಾ ಇದ್ದೀನಿ. ಟೈಮ್ ಎಷ್ಟಾಗೈತೆ ನೋಡಿ,
26শে, 27শে জানুয়ারিতে যাবে, ঠিক আছে।
ಟೈಮ್ ಎಷ್ಟಾಗೈತೆ? 12 ಗಂಟೆ ಆಗೈತೆ.
26শে,
12 ಆಗೈತೆ ನೋಡಿರಿ.
26শে জানুয়ারি
ಈಗ 12 ಗಂಟೆಗೆ ಕೊಡ್ತಾ ಇದ್ದೀನಿ. ಎಷ್ಟೊತ್ತಿಗೆ ಕೊಡ್ತೀರಪ್ಪ ಬ್ಲೌಸು?
জানুয়ারি পরে করছি, হ্যাঁ।
ಇದು ಎಷ್ಟೊತ್ತಿಗೆ ಕೊಡ್ತೀವಿ ಹೇಳ್ಬೇಕು ಬೇಗ. ಎಂಬ್ರಾಯ್ಡಿಂಗ್ದು ಇದು ಅರ್ಜೆಂಟ್ ಕಸ್ಟಮರ್ ಬರ್ತಾರೆ,
হুম।
1 ಅವರಾ?
ಟೈಮಿಂಗ್ಸ್ ಹೇಳಬೇಕು.
1 ಗಂಟೆನಾ?
ಎಷ್ಟೊತ್ತಿಗೆ ಕೊಡ್ತೀರಾ ಹೇಳ್ರಿ, ನಾನು ಅವಾಗ ಮತ್ತೆ ವಿಡಿಯೋ ಮಾಡಬೇಕು.
1 ಗಂಟೆ.
ಹಾಂ, ನೋಡೋಣ ಫ್ರೆಂಡ್ಸ್. ಈಗ 1 ಗಂಟೆಗೆ ಅಂತ ಹೇಳಿದ್ದಾರೆ. ಅವ್ರು 1 ಗಂಟೆ ಕೊಡ್ತಾರೋ, 1:30 ಕೊಡ್ತಾರೋ, 2 ಗಂಟೆ ಕೊಡ್ತಾರೋ, ನಾನು ಅವಾಗೂ ಸಹ ಇದು ವಿಡಿಯೋ ಕ್ಲಿಪ್ನ ಹಾಕ್ತೀನಿ. ಈಗ ಕೊಟ್ಟಿದ್ದೀನಿ. ಮತ್ತು ನೋಡಿರಿ, ಸೂಜಿ ಕೇಳಿದರು. ಎಷ್ಟು ಸೂಜಿ ಕೊಡ್ತೀನೋ, ಎಲ್ಲೆಲ್ಲಿ ಕಸನೇ ಬಿಸಾಕ್ತಾರೋ ಗೊತ್ತಿಲ್ಲ. ಒಂದು ಸೂಜಿ ಫ್ಯಾಕ್ಟ್ರಿ ತಂದಿಕ್ಕಿರು ಇವ್ರ ಹತ್ರ ಇರಲ್ಲ, ನಮ್ಮ ವರ್ಕರ್ಗಳ ಹತ್ರ. ನೋಡಿರಿ, ಕೊಡ್ತಾಯಿದ್ದೀನಿ 4 ಸೂಜಿ ನಿಮ್ಮ ಎದುರಿಗೆ ಕೊಡ್ತಾಯಿದ್ದೀನಿ. ಎಷ್ಟು ದಿನ ಆಮೇಲೆ ಮತ್ತೆ ಕೇಳೋರು ನಾನು ನಿಮಗೇನೆ ವಿಡಿಯೋ ಹಾಕ್ತೀನಿ ನೋಡಿ. ಇವಾಗ ನೋಡೋಣ, ಈ ಬ್ಲೌಸ್ 1 ಗಂಟೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ನೋಡೋಣ.
ಅಲ್ಲಿ ರೂಪಂಗೆ ಬ್ಲೌಸ್ ಕೊಟ್ಬಿಟ್ಟು ಬಂದು ನಾನು ಸ್ವಲ್ಪ ಸ್ಯಾರೀಸ್ ಎಲ್ಲ ಆರ್ಡ್ರ್ ತೊಗೊಂಡಿದ್ದೇನೆಲ್ಲ ಕಟ್ ಮಾಡಿ ಮಾರ್ಕಿಂಗ್ ಹಾಕಿಡೋಣ ಮತ್ತು ಕಟಿಂಗ್ ಹಾಕೋಣ ಅಂತ ಹಾಕ್ತಾಯಿದ್ದೆ. ಏಕೆಂದರೆ ಒಬ್ಬ ಎಂಬ್ರಾಯ್ಡ್ರಿ ವರ್ಕರ್ ಬಂದಿದ್ದಾನೆ ಇವತ್ತು, ನಾಳೆಯಿಂದ ಕೆಲಸ ಹಿಡಿತಾನೆ. ಮತ್ತು ಇನ್ನು ಸ್ಟಿಚಿಂಗ್ ಅವ್ರನ್ನ ಬೇರೆ ಶಾಪಲ್ಲಿ ಮಾಡೋ ಅಂಥವ್ರನ್ನ ಒಬ್ಬರನ್ನ ಓಟಿಗೋಸ್ಕರ ಕರೆದಿದ್ದೀನಿ. ವರ್ಕ್ ಲೋಡು ಹೆವಿ ಆಗಿಬಿಟ್ಟಿದೆ, ಬಟ್ ಕೆಲಸ ಮಾತ್ರ ಡಲ್ ಆಗ್ತಾಯಿದೆ. ಯಾಕೆಂದರೆ ನಮ್ಮ ವರ್ಕರ್ ಇನ್ನೂ ಬರೋಕ್ಕೆ ಇನ್ನೂ ಒಂದು ವೀಕ್ ಆಗುತ್ತೆ. ಆಗ ಪ್ರೆಷರ್ ಮಾತ್ರ ಜಾಸ್ತಿ ಆಗ್ತಾಯಿದೆ. ಫೆಬ್ರವರಿಗಿಂತ ಮುಂಚೆಯೇ ಕೆಲಸ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಎಲ್ಲ ನಾನು ಕಟಿಂಗ್ ಹಾಕಿ ಮಾರ್ಕಿಂಗ್ ಹಾಕಿ ಸ್ವಲ್ಪ ಮಾರ್ಕಿಂಗು ಕಟಿಂಗು ಮತ್ತು ಸ್ಯಾರಿ ಕುಚ್ಚಿ ಕೊಡಬೇಕಾಗಿತ್ತು, ಅದೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ಫಸ್ಟ್ಗೆ. ಈ ಒಂದು ಬ್ಲೌಸ್ನ ಕಟಿಂಗ್ ಹಾಕಿ ಸಂಡೇ ಆಗಿರೋದ್ರಿಂದ ನಂಗೆ ಸ್ವಲ್ಪ ಕೆಲಸ ಮಾಡಬೇಕು ಅಂದರೆ ನನಗೆ ಇಂಟ್ರೆಸ್ಟೇ ಇರೋದಿಲ್ಲ. ಆದ್ರೂ ನಾವು ಶಾಪ್ ಕ್ಲೋಸ್ ಮಾಡಿರೋ ಕಸ್ಟಮರ್ಸ್ ಎಲ್ಲ ವಾಪಸ್ ಹೋಗ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸಂಡೇನೂ ಸಹ ನಾನು ಶಾಪಿಗೆ ಬಂದೇ ಬರ್ತೀನಿ. ಇದು ಎಲ್ಲ ಮಾಡಿ ಎತ್ತಿಡೋಕ್ಕೆ ಮತ್ತು ಕಸ್ಟಮರ್ಸ್ ಬಂದಿದ್ದರು, ಒಂದಿಬ್ಬರು ಮೂವರನ್ನ ಅಟೆಂಡ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಸಂಜೆನೇ ಆಗೋಯಿತು. ಒಂದು ಸ್ವಲ್ಪ ಲೈನಿಂಗ್ಗಳು ಬೇಕಾಗಿತ್ತು, ನಮ್ಮ ಶಾಪಲ್ಲಿ ಖಾಲಿ ಆಗಿತ್ತು ಆ ಕಲರ್ಸು. ಬೇರೆ ಒಂದು ಶಾಪಲ್ಲಿ ಹೋಗಿ ನಾನು ಕಲರ್ಸ್ ತರಬೇಕಾಯಿತು.
ನೋಡಿ ಫ್ರೆಂಡ್ಸ್, ಇವಾಗ ಕೊಡ್ತಾ ಇದ್ದಾರೆ. ಟೈಮ್ ಎಷ್ಟಮ್ಮ?
2 ಗಂಟೆ.
2 ಗಂಟೆ ಬ್ಲೌಸು 1 ಗಂಟೆ ಕೊಡ್ತೀನಿ ಅಂದು ಬ್ಲೌಸು ನೋಡಿರಿ 2 ಗಂಟೆಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಬ್ಲೌಸ್ ಸ್ಟಿಚಿಂಗೇ ನಾವು ಫಿನಿಶಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಐರನ್ ಮಾಡೋರೋ ಇಲ್ಲ ಗೊತ್ತಿಲ್ಲ. ಇನ್ನು ಮಿಕ್ಕಿದ ಫಿನಿಶಿಂಗ್ ನಾನು ಮಾಡ್ಕೋಬೇಕು. ಅಂತೂ ಇಂತೂ ನಮ್ಮ ರೂಪ ಅವರು ಈಗ ಕೊಟ್ಟಿದ್ದಾರೆ. ಇದನ್ನೆಲ್ಲ ರೆಡಿ ಮಾಡಿ ಕಸ್ಟಮರ್ ಕಳಿಸ್ಕೊಡ್ಬೇಕೀಗ.
ಬೇರೆ ಶಾಪಿಂದ ಒಂದೆರಡು ಲೈನಿಂಗ್ ಬೇಕಾಗಿತ್ತು, ತೊಗೊಂಡು ಎತ್ಕೊಂಬಂದು ನೆಕ್ಸ್ಟ್ ನಾನು ಸಂಜೆ ಹಾಗೆ ಮನೆಗೆ ಬಂದೆ. ಅಷ್ಟೇ ಇವತ್ತಿನ ಒಂದು ನನ್ನ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. Thank you for watching.